ಚಿತ್ರವಿದು ಗೋಪಾಲ ಬಾಲಕೃಷ್ಣ ಲೀಲೆಯು, ಚಿತ್ರವಿದು ಗೋಪಾಲ ಬಾಲಕೃಷ್ಣ ಲೀಲೆಯು, ಚಿತ್ರವಿದು ಗೋಪಾಲ ಬಾಲಕೃಷ್ಣ ಲೀಲೆಯು, ಲೀಲೆಯೋ ಕೃಷ್ಣ ಲೀಲೆಯೋ, ಇದು ಲೀಲೆಯೋ ಕೃಷ್ಣ ಲೀಲೆಯೋ. ಚಿತ್ರವಿದು ಗೋಪಾಲ ಬಾಲಕೃಷ್ಣ ಲೀಲೆಯೋ, ಲೀಲೆಯೋ ಕೃಷ್ಣ ಲೀಲೆಯೋ, ಇದು ಲೀಲೆಯೋ ಕೃಷ್ಣ ಲೀಲೆಯೋ. ಸುಂದರ ಬಾಲ ಬಂಧುರ ಲೀಲಾ, ಸುಂದರ ಬಾಲ ಬಂಧುರ ಲೀಲಾ, ಸುಂದರ ಬಾಲ ಬಂಧುರ ಲೀಲಾ, ನಂದನ ನಂದನ ನಂದವು ಚಂದ, ನಂದನ ನಂದನ ನಂದವು ಚಂದ. ಚಿತ್ರವಿದು ಗೋಪಾಲ ಬಾಲಕೃಷ್ಣ ಲೀಲೆಯೋ, ಚಿತ್ರವಿದು ಗೋಪಾಲ ಬಾಲಕೃಷ್ಣ ಲೀಲೆಯೋ, ಲೀಲೆಯೋ ಕೃಷ್ಣ ಲೀಲೆಯೋ, ಇದು ಲೀಲೆಯೋ ಕೃಷ್ಣ ಲೀಲೆಯೋ. ತುಂಗ ವಿನೋದ ಸಂಗತ ಮಾದ, ತುಂಗ ವಿನೋದ ಸಂಗತ ಮಾದ, ತುಂಗ ವಿನೋದ ಸಂಗತ ಮಾದ, ಶೃಂಗಾರ ಸಂಗೀತ ಇಂಗಿತವಾಯ್ತು, ಶೃಂಗಾರ ಸಂಗೀತ ಇಂಗಿತವಾಯ್ತು. ಚಿತ್ರವಿದು ಗೋಪಾಲ ಬಾಲಕೃಷ್ಣ ಲೀಲೆಯು, ಚಿತ್ರವಿದು ಗೋಪಾಲ ಬಾಲಕೃಷ್ಣ ಲೀಲೆಯೋ, ಲೀಲೆಯೋ ಕೃಷ್ಣ ಲೀಲೆಯೋ, ಇದು ಲೀಲೆಯೋ ಕೃಷ್ಣ ಲೀಲೆಯೋ. ಪಾಲನು ತರುವ ಬಾಲೆಯ ಕರೆವ, ಪಾಲನು ತರುವ ಬಾಲೆಯ ಕರೆವ, ಪಾಲನು ತರುವ ಬಾಲೆಯ ಕರೆವ, ಪಾಲನು ತರುವ ಬಾಲೆಯ ಕರೆವ, ಮೇಲೈದಿ ಮೇಲಾಗಿ ಮೆಲ್ಲುತ್ತಲಿರುವ, ಮೇಲೈದಿ ಮೇಲಾಗಿ ಮೆಲ್ಲುತ್ತ ಬರುವ. ಚಿತ್ರವಿದು ಗೋಪಾಲ ಬಾಲಕೃಷ್ಣ ಲೀಲೆಯು, ಚಿತ್ರವಿದು ಗೋಪಾಲ ಬಾಲಕೃಷ್ಣ ಲೀಲೆಯೋ, ಲೀಲೆಯೋ ಕೃಷ್ಣ ಲೀಲೆಯೋ.
ಇದು ಲೀಲೆಯೋ ಕೃಷ್ಣ ಲೀಲೆಯೋ, ಕೃಷ್ಣ ಲೀಲೆಯೋ, ಕೃಷ್ಣ ಲೀಲೆಯೋ, ಕೃಷ್ಣ ಲೀಲೆಯೋ. ಸುವಿ ಸುವಮ್ಮ ಲಾಲಿ ಸುವಲಾಲಿ, ಜಾಣೆ ಜಾಗರದ ಹೆಣ್ಣೆ ಸುವಲಾಲಿ. ಸುವಿ ಸುವಮ್ಮ ಲಾಲಿ ಸುವಲಾಲಿ, ಜಾಣೆ ಜಾಗರದ ಹೆಣ್ಣೆ ಸುವಲಾಲಿ. ಒಂದೂರು ಒಂದು ಕೆರೆ ಸುವಲಾಲಿ, ಒಂದೂರು ಸುತ್ತಿ ಬಂದೆ ಸುವಲಾಲಿ. ಒಂದೂರು ಒಂದು ಕೆರೆ ಸುವಲಾಲಿ, ಒಂದೂರು ಸುತ್ತಿ ಬಂದೆ ಸುವಲಾಲಿ. ಬಂದಾನೋ ಬಳೆಗಾರ ನಿಂದಾನೋ ಏರಿಯ ಮ್ಯಾಲೆ, ಬಂದಾನೋ ಬಳೆಗಾರ ನಿಂದಾನೋ ಏರಿಯ ಮ್ಯಾಲೆ. ಸುವಿ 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 ಸುವಲಾಲಿ, ಸುವಿ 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 ಸುವಮ್ಮ ಲಾಲಿ, ಹೇ ಸುವಿ ಸುವಮ್ಮ ಲಾಲಿ ಸುವಲಾಲಿ, ಜಾಣೆ ಜಾಗರದ ಹೆಣ್ಣೆ ಸುವಲಾಲಿ. ಕರಿಯಾನೆ ಕಂಬ್ಳಿ ಮ್ಯಾಲೆ ಸುವಲಾಲಿ, ಒದೆಯೋ ಗದ್ದುಗೆಗೋಗಿ ಸುವಲಾಲಿ. ಕರಿಯಾನೆ ಕಂಬ್ಳಿ ಮ್ಯಾಲೆ ಸುವಲಾಲಿ, ಒದೆಯೋ ಗದ್ದುಗೆಗೋಗಿ ಸುವಲಾಲಿ. ಕಂಬಳಿ ಗದ್ದುಗೆ ಮ್ಯಾಲೆ ಮಲ್ಹಾರ ಮಡಗೌನೆ, ಕಂಬಳಿ ಗದ್ದುಗೆ ಮ್ಯಾಲೆ ಮಲ್ಹಾರ ಮಡಗೌನೆ. ಸುವಿ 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 ಸುವಲಾಲಿ, ಸುವಿ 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 ಸುವಮ್ಮ ಲಾಲಿ, ಹೇ ಸುವಿ ಸುವಮ್ಮ ಲಾಲಿ ಸುವಲಾಲಿ, ಜಾಣೆ ಜಾಗರದ ಹೆಣ್ಣೆ ಸುವಲಾಲಿ. ಬಂದಾನೋ ಬಳೆಗಾರ ಸುವಲಾಲಿ, ಬಳೆಯಂತ ಸಾರ್ಯವನೇ ಸುವಲಾಲಿ. ಬಂದಾನೋ ಬಳೆಗಾರ ಸುವಲಾಲಿ, ಬಳೆಯಂತ ಸಾರ್ಯವನೇ ಸುವಲಾಲಿ. ಊರ ಗೌಡನ ಸೊಸೆ ಬಳಗಾರ್ನ ಕರೆದವಳೆ, ಊರ ಗೌಡನ ಸೊಸೆ ಬಳಗಾರ್ನ ಕರೆದವಳೆ. ಸುವಿ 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 ಸುವಲಾಲಿ, ಸುವಿ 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 ಸುವಮ್ಮ ಲಾಲಿ, ಹೇ ಸುವಿ ಸುವಮ್ಮ ಲಾಲಿ ಸುವಲಾಲಿ, ಜಾಣೆ ಜಾಗರದ ಹೆಣ್ಣೆ ಸುವಲಾಲಿ. ಸುವಿ ಸುವಮ್ಮ ಲಾಲಿ ಸುವಲಾಲಿ, ಜಾಣೆ ಜಾಗರದ ಹೆಣ್ಣೆ ಸುವಲಾಲಿ, ಜಾಣೆ ಜಾಗರದ ಹೆಣ್ಣೆ ಸುವಲಾಲಿ, ಜಾಣೆ ಜಾಗರದ ಹೆಣ್ಣೆ ಸುವಲಾಲಿ.
ಎಲ್ಲೂ ಕಾಣೆಲ್ಲು ಕಾಣೆ ಮಾರವ್ವನಂತ, ಎಲ್ಲೂ ಕಾಣೆಲ್ಲು ಕಾಣೆ, ಎಲ್ಲು ಕಾಣೆಲ್ಲು ಕಾಣೆ ಮಾರವ್ವನಂತವಳೆಲ್ಲು ಕಾಣೆಲ್ಲು ಕಾಣೆ, ಎಲ್ಲು ಕಾಣೆಲ್ಲು ಕಾಣೆ ಮಾರವ್ವನಂತವಳೆಲ್ಲು ಕಾಣೆಲ್ಲು ಕಾಣೆ. ಮಾರವ್ವ ಹೊರಟವಳೆ ಮಳವಳ್ಳಿ ಬೀದಿಲಿ, ಮಾರವ್ವ ಹೊರಟವಳೆ ಮಳವಳ್ಳಿ ಬೀದಿಲಿ, ಮಳೆ ಬಂದರೆಲ್ಲಿ ತಂಗ್ಯಾಳೋ, ಮಳೆ ಬಂದರೆಲ್ಲಿ ತಂಗ್ಯಾಳೋ ಮಾರವ್ವ ಎಲ್ಲೂ ಕಾಣೆಲ್ಲು ಕಾಣೆ, ಮಾರವ್ವನಂತವಳೆಲ್ಲು ಕಾಣೆಲ್ಲು ಕಾಣೆ, ಎಲ್ಲೂ ಕಾಣೆಲ್ಲು ಕಾಣೆ ಮಾರವ್ವನಂತವಳೆಲ್ಲು ಕಾಣೆಲ್ಲು ಕಾಣೆ. ಪೂಜೆಗೆ ಒಲಿಯೋಳೆ ಪೂಜೆ ಮ್ಯಾಲೆ ಕುಣಿಯೋಳೆ, ಪೂಜೆಗೆ ಒಲಿಯೋಳೆ ಪೂಜೆ ಮ್ಯಾಲೆ ಕುಣಿಯೋಳೆ, ಪೂಜೆ ಮ್ಯಾಲೆ ಕುಣಿಯೋಳೆ ನಲಿಯೋಳೆ, ಪೂಜೆ ಮ್ಯಾಲೆ ಕುಣಿಯೋಳೆ ನಲಿಯೋಳೆ ಮಾರವ್ವ ಎಲ್ಲು ಕಾಣೆಲ್ಲು ಕಾಣೆ, ಮಾರವ್ವನಂತವಳೆಲ್ಲು ಕಾಣೆಲ್ಲು ಕಾಣೆ, ಎಲ್ಲು ಕಾಣೆಲ್ಲು ಕಾಣೆ ಮಾರವ್ವನಂತವಳೆಲ್ಲು ಕಾಣೆಲ್ಲು ಕಾಣೆ. ಗಿಂಡಿಗೆ ಒಲಿಯೋಳೆ ಗಿಂಡಿ ಮ್ಯಾಲೆ ಕುಣಿಯೋಳೆ, ಗಿಂಡಿಗೆ ಒಲಿಯೋಳೆ ಗಿಂಡಿ ಮ್ಯಾಲೆ ಕುಣಿಯೋಳೆ, ಗಿಂಡಿ ಮ್ಯಾಲೆ ಕುಣಿಯೋಳೆ ನಲಿಯೋಳೆ, ಗಿಂಡಿ ಮ್ಯಾಲೆ ಕುಣಿಯೋಳೆ ನಲಿಯೋಳೆ ಮಾರವ್ವ ಎಲ್ಲೂ ಕಾಣೆಲ್ಲು ಕಾಣೆ, ಮಾರವ್ವನಂತವಳೆಲ್ಲು ಕಾಣೆಲ್ಲು ಕಾಣೆ, ಎಲ್ಲೂ ಕಾಣೆಲ್ಲು ಕಾಣೆ ಮಾರವ್ವನಂತವಳೆಲ್ಲು ಕಾಣೆಲ್ಲು ಕಾಣೆ, ಎಲ್ಲು ಕಾಣೆಲ್ಲು ಕಾಣೆ ಮಾರವ್ವನಂತ ಎಲ್ಲು ಕಾಣೆಲ್ಲು ಕಾಣೆ. ಓ ಮಾಯಿರೇ ಮಾಯಿರೇ ಓ ಓ ಶ್ರಾವಣ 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 ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ, ಓ ಬಂತು ಶ್ರಾವಣ, ಓ ಬಂತು ಶ್ರಾವಣ, ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ, ಕಡಲಿಗೆ ಬಂತು ಶ್ರಾವಣ ಕುಣಿದಾಂಗ ರಾವಣ, ಕುಣಿದಾವು ಗಾಳಿ ಭೈರವನ ರೂಪ ತಾಳಿ, ಕುಣಿದಾವು ಗಾಳಿ ಭೈರವನ ರೂಪ ತಾಳಿ. ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ, ಓ ಬಂತು ಶ್ರಾವಣ, ಓ ಬಂತು ಶ್ರಾವಣ. ಆ ಆ ಆ ಆ. ಬೆಟ್ಟ ತೊಟ್ಟಾವ ಕುತನಿಯ ಅಂಗಿ, ಹಸಿರ ನೋಡ ತಂಗಿ, ಹೊರಟಾವಲ್ಲೋ ಜಂಗಿ. ಬೆಟ್ಟ ತೊಟ್ಟಾವ ಕುತನಿಯ ಅಂಗಿ, ಹಸಿರ ನೋಡ ತಂಗಿ, ಹೊರಟಾವಲ್ಲೋ ಜಂಗಿ. ಜಾತ್ರೆಗೇನೋ ನೆರೆದಾದ ಇಲ್ಲೆ ತಾನೋ, ಜಾತ್ರೆಗೇನೋ ನೆರೆದಾದ ಇಲ್ಲೆ ತಾನೋ. ಶ್ರಾವಣ ಬಂತು, ಕಾಡಿಗೆ ಬಂತು, ನಾಡಿಗೆ ಬಂತು, ಬೀಡಿಗೆ. ಓ ಬಂತು ಶ್ರಾವಣ, ಓ ಬಂತು ಶ್ರಾವಣ. ಬನ ಬನ ನೋಡು ಈಗ ಹಾಂಗ ಮದುವಿ ಮಗನ್ ಹಾಂಗ ತಲೆಗೆ ಬಾಸಿಂಗ. ಬನ ಬನ ನೋಡು ಈಗ ಹಾಂಗ ಮದುವಿ ಮಗನ್ ಹಾಂಗ ತಲೆಗೆ ಬಾಸಿಂಗ. ಕಟ್ಟಿಕೊಂಡು ನಿಂತಾವ ಹರ್ಷಗೊಂಡು, ಕಟ್ಟಿಕೊಂಡು ನಿಂತಾವ ಹರ್ಷಗೊಂಡು. ಶ್ರಾವಣ ಬಂತು, ಕಾಡಿಗೆ ಬಂತು, ನಾಡಿಗೆ ಬಂತು, ಬೀಡಿಗೆ. ಓ ಬಂತು ಶ್ರಾವಣ, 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 ಓ ಬಂತು ಶ್ರಾವಣ.